ನಮಸ್ತೆ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದ ನೋಡ್ರಿ. ಇವತ್ತು ಶನಿವಾರ, ಶನಿವಾರದ ದಿನದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತು ಸ್ವಲ್ಪ ಬೇಗನ ಎದ್ದಿದ್ವಿ, ಯಾಕಂದ್ರೆ ಮನ್ಯಾಗೆಲ್ಲ ಪೂಜೆ ಮುಗಿಸ್ಕೊಂಡು ನಮ್ಮ ಏರಿಯಾದಾಗ ಒಂದು ಗಣಪತಿ ಇಟ್ಟಾರ. ಹಾಗಾಗಿ ಆ ಗಣಪತಿ ನೋಡಿಕೊಂಡು ಅಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಲ್ಲಿ ಮತ್ತೆ ಪ್ರಸಾದ ಎಲ್ಲ ಇಟ್ಟಾರ ಇವತ್ತು. ಹಾಗಾಗಿ ಪ್ರಸಾದ ಕೂಡ ಸೇವಿಸಿ ಬಂದ್ರಾಯಿತು ಅಂದ್ಕೊಂಡು ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ ಅದಾದಮೇಲೆ ಇವತ್ತು ಏನಾದರೂ ಹೆಲ್ದಿ ಡ್ರಿಂಕ್ ಮಾಡಿದ್ರಾಯಿತು ಅಂತ ಅನ್ಸಕತ್ತಿತ್ತು. ಮಕ್ಕಳಿಗೆ ಹಂಗೆ ಗೋಡಂಬಿ ಬಾದಾಮಿನ ನೆನೆಸಿ ಹಿಂಗೆ ಕೊಟ್ರಪ್ಪ ಅಂದ್ರೆ ತಿನ್ನಂಗೆ ಇಲ್ಲರಿ ನಮ್ಮ ಹುಡುಗರಂತರು. ನಮ್ಮ ದೊಡ್ಡ ಮಗಳು ಸ್ವಲ್ಪ ತಿಂತಾಳೆ, ಚಿಕ್ಕ ಮಗಳು ತಿನ್ನಂಗೆ ಇಲ್ಲ, ಅದನ್ನು ಪೀಸ್ ಪೀಸ್ ಮಾಡಿ ಬಿಸಾಡಿ ಬಿಡ್ತಾಳೆ. ಹಾಗಾಗಿ ಅವ್ರಿಗೆ ಏನಾದರೂ smoothies ಮಾಡಿಕೊಟ್ರಾಯ್ತು ಅಂತಂದು ಮನ್ಯಾಗ ಬಾಳೆಹಣ್ಣು ಭಾಳ ಇದ್ವು ದೇವರಿಗೆ ಅಂತಂದು ತೊಗೊಂಡು ಬಂದಿದ್ರಲ್ಲ, ಹಾಗಾಗಿ banana smoothie ಮಾಡಿದ್ರಾಯಿತು ಅಂತಂದು ಇಲ್ಲಿ ರೆಡಿ ಮಾಡ್ಕೊಳಕತ್ತೀನಿ ನಾನು. ಹಿಂದಿನ ದಿನನ ನಾನು ಸ್ವಲ್ಪ ಗೋಡಂಬಿ ಬಾದಾಮಿ ನೆನೆಸಿಟ್ಟಿದ್ದೆ. ದ್ರಾಕ್ಷಿಯನ್ನು ಹಾಕ್ಕೊಂಡಿಲ್ರಿ, ಬೇಕಾದ್ರೆ ಹಾಕ್ಬೋದು, ಒಳ್ಳೆಯದು ದ್ರಾಕ್ಷಿ, ಗೋಡಂಬಿ ಬಾದಾಮಿ ಮತ್ತು ವಾಲ್ನಟ್ ಏನಾದರೂ ಇತ್ತಪ್ಪ ಅಂದ್ರೆ ಅದನ್ನೂ ಹಾಕ್ಬೋದು, ಪಿಸ್ತಾ ಹಾಕ್ಬೋದು, ಇನ್ನೂ ಒಳ್ಳೆಯದು. ಮಕ್ಕಳಿಗೆ ಈ ರೀತಿ smoothies ಜ್ಯೂಸ್ ಆ ಥರ ಎಲ್ಲ ಮಾಡಿಕೊಟ್ರೆ ಇಷ್ಟ ಆಗ್ತಾವೆ ನೋಡ್ರಿ. ನಾನು ಮೊದಲಿದ್ದನ ಇದೇ ಥರ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅನ್ನಿಸ್ತೈತಿ. ಮೊದಲೆಲ್ಲ ಸ್ವಲ್ಪ ಸ್ವಲ್ಪ ಅವಾಗ ಇವಾಗ ಬೇಸಿಗೆ ಟೈಮ್ನಾಗೆಲ್ಲ ಜ್ಯೂಸ್ ಮಾಡಿಕೊಡ್ತಿದ್ದೆ ಹುಡುಗರಿಗೆ ಕುಡಿತಾರ ಅಂತಂದು. ಈ ಥರ ಮಳೆಗಾಲದಾಗ ಚಳಿಗಾಲದಾಗ ಮಾಡಿಕೊಡ್ತಿರ್ಲಿಲ್ಲ ನಾನು. ಹಂಗೆ ಡೈರೆಕ್ಟಾಗಿ ಫ್ರೂಟ್ಸ್ನ ಹಂಗೆ ಕೊಟ್ಬಿಡ್ತಿದ್ದೆ, ಡ್ರೈ ಫ್ರೂಟ್ಸ್ನ ಹಂಗೆ ಕೊಟ್ಬಿಡ್ತಿದ್ದೆ, ಬಾದಾಮಿ ಒಂದು ನೆನೆಸಿ ಕೊಡ್ತಿದ್ದೆ. ಆದ್ರೆ ನನ್ನ ಚಿಕ್ಕ ಮಗಳು ತಿನ್ನಂಗಿಲ್ಲಲ್ಲ, ಹಾಗಾಗಿ ಈ ಥರ ಮಾಡಿಕೊಟ್ರಾಯ್ತು ಅಂತ ಮಾಡಿಕೊಟ್ಟೆ. ಭಾಳ ಚೆನ್ನಾಗಿ ಕುಡಿದ್ಲು ಅವಳು, ಇಷ್ಟಪಟ್ಟು ಇನ್ನೂ ಹಾಕಿಸ್ಕೊಂಡು ಹಾಕಿಸ್ಕೊಂಡು ಕುಡಿದ್ಲು. ಹಾಗಾಗಿ ಡೈಲಿ ಈ ಥರ ಏನಾದರೂ ಮಾಡಿಕೊಟ್ರಾಯ್ತು ಹುಡುಗರಿಗೆ, ಸ್ಮೂತೀಸರ ಆಗಲಿ ಜ್ಯೂಸರ ಆಗಲಿ ಈ ಥರ ಮಾಡಿಕೊಟ್ರೆ ಹಣ್ಣು ತಿಂದಂಗೂ ಆಗ್ತೈತಿ, ಡ್ರೈ ಫ್ರೂಟ್ಸು ತಿಂದಂಗೆ ಆಗ್ತೈತಿ, ಅವ್ರಿಗೆ ಹೆಲ್ತ್ಗೂ ಒಳ್ಳೆಯದು ಅಂತಂದು ಈ ಥರ ಮಾಡಾಕತ್ತಿದ್ದೆ. ಇವು ದೇವರಿಗೆ ಅಂತಂದು ಜಾಸ್ತಿ ಬಾಳೆಹಣ್ಣು ತೊಗೊಂಡು ಬಂದುಬಿಟ್ಟಿದ್ರು, ಹಾಗಾಗಿ ಹಾಳಾಗ್ಬಿಡ್ತಾವ ಅಂತಂದು ಇವತ್ತು ಬನಾನಾ ಸ್ಮೂತಿನ ಮಾಡಿದ್ರಾಯ್ತು ಅಂತ ಎಲ್ಲ ಮಾಡ್ಕೊಳಕತ್ತೀನಿ. ಇಲ್ಲಿ ನೋಡ್ಬೋದು, ಎಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಒಂದು ಐದೇನೋ ಬಾಳೆಹಣ್ಣು ತೊಗೊಂಡೇನಿ ನೋಡ್ರಿ. ಇವು ಚಿಕ್ಕ ಚಿಕ್ಕ ಬಾಳೆಹಣ್ಣು ಇರ್ತಾವಲ್ಲ, ಅದನ್ನು ಐದು ತೊಗೊಂಡೇನಿ. ದೊಡ್ಡ ಬಾಳೆಹಣ್ಣು ಆದ್ರೆ ಒಂದೆರಡು ತಗೊಂಡ್ರೆ ಸಾಕಾಗ್ತೈತಿ, ಒಂದು ಇಬ್ಬರು ಮೂವರು ಆರಾಮಾಗಿ ಕುಡಿಬೋದು. ಹಾಗೆ ನಮ್ಮ ಏರಿಯಾದಲ್ಲಿರೋ ಗಣಪತಿನ ನಾನು ನೋಡಿದ್ದ ಇಲ್ರಿ. ಹುಡುಗರೆಲ್ಲ ಎರಡು ಸರಿ ಹೋಗಿ ನೋಡ್ಕೊಂಡು ಬಂದಾರ ಅವ್ರ ಪಪ್ಪ ಜೊತೆ ಹೋಗಿ, ನಾನು ನೋಡಿದ್ದ ಇಲ್ಲ. ಹಾಗಾಗಿ ಇವತ್ತು ಹೋದ್ರಾಯ್ತು. ಮತ್ತೆ ಇಲ್ಲಾಂದ್ರೆ ಭಾನುವಾರ ದಿನ ಗಣಪತಿನ ಇದನ್ನು ಮಾಡಿಬಿಡ್ತಾರೆ. ಹಾಗಾಗಿ ಇವತ್ತು ಲಾಸ್ಟ್ ಡೇ ಗಣಪತಿ ನೋಡೋಕೆ ಸಿಗೋದು. ಹಾಗಾಗಿ ಹೋಗಿ ನೋಡ್ಕೊಂಡು ಬಂದ್ರಾಯ್ತು, ಪೂಜೆ ಕೂಡ ಮಾಡಿಸ್ಕೊಂಡು ಬಂದ್ರಾಯ್ತು ಅಂದ್ಕೊಂಡು ಹೊಂಟೇವಿ ಇವಾಗ. ಅದಕ್ಕೆ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಮೊದಲು ತಿಂಡಿ ಎಲ್ಲ ರೆಡಿ ಮಾಡಿಟ್ಟು ಅದಾದಮೇಲೆ ಮಧ್ಯಾಹ್ನದ ಹೋದ್ರಾಯ್ತು ಅಂತಂದು ಇಲ್ಲಿ ನೋಡ್ಬೋದು ಬಾಳೆಹಣ್ಣೆಲ್ಲ ಕಟ್ ಮಾಡಿ ಇವಾಗ ಜಾರಿಗೆ ಹಾಕ್ಕೊಳಕತ್ತೀನಿ. ಅದಾದಮೇಲೆ ಗೋಡಂಬಿ ಬಾದಾಮಿ ಏನು ನೆನೆಸಿಟ್ಟಿದ್ದೆ ಅದನ್ನು ಕೂಡ ಹಾಕ್ಕೊಳಕತ್ತೀನಿ. ಇದಕ್ಕೆ ಸ್ವಲ್ಪ ಹಾಲು, ಸಕ್ಕರೆನಾದರೂ ಹಾಕ್ಬೋದು. ಸಕ್ಕರೆ ಹಾಕಿದ್ರೆ ಹೆಲ್ತಿಗೆ ಅಷ್ಟು ಒಳ್ಳೇದಲ್ಲ ಅಂತ ಅನ್ನೋರು ಖರ್ಜೂರ ಹಾಕ್ಕೊಳ್ರಿ, ಭಾಳ ಒಳ್ಳೆಯದು. ಖರ್ಜೂರ ಖಾಲಿ ಆಗಿತ್ತು ಮನ್ಯಾಗ, ಹಾಗಾಗಿ ನಾನಿಲ್ಲಿ ಸಕ್ಕರೆನ ಬಳಸೀನಿ. ಇದನ್ನು ನೀಟಾಗಿ ಮಿಕ್ಸಿ ಮಾಡ್ಕೊಂಬಿಟ್ರಪ್ಪ ಅಂದ್ರೆ ರೆಡಿ ಆಗಿಬಿಡ್ತೈತೆ ನೋಡಿರಿ. ಈಸಿಯಾಗಿ ಕ್ವಿಕ್ಕಾಗಿ ಬೇಗನ ಮಾಡ್ಕೋಬೋದು. ಬೆಳಗ್ಗೆ ಟೈಮು ಹುಡುಗರಿಗೆ ಅದನ್ನ ಇದನ್ನು ಬಿಸ್ಕಿಟು ಚಹಾ ಆ ಥರ ತಿನ್ನಕ್ಕೆ ಕೊಡೋಕ್ಕಿಂತ ಈ ಥರ ಏನಾದರೂ ಸ್ಮೂತೀಸು ಜ್ಯೂಸು ಆ ಥರ ಹೆಲ್ದಿ ಹೆಲ್ದಿಯಾಗಿರೋವು ಏನಾದರೂ ಕೊಟ್ರಪ್ಪ ಅಂದ್ರೆ ಭಾಳ ಒಳ್ಳೇದು ನೋಡಿರಿ. ನಾನು ಇದನ್ನು ಅಭ್ಯಾಸ ಮಾಡ್ಕೊಳಕತ್ತೀನಿ, ಯಾಕಂದ್ರೆ ಜಾಸ್ತಿ ನಾನು ಚಹಾಕ್ಕೆ ಅಡಪ್ಟ್ ಆಗಿಬಿಟ್ಟಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ಚಹಾ ಕುಡಿತಿದ್ದೆ. ಅದನ್ನು ಅವಾಯ್ಡ್ ಮಾಡೋಕೆ ಅಂತಂದು ಈ ಥರ ಏನಾದರೂ ಸ್ಮೂತೀಸು ಜ್ಯೂಸು ಮಾಡ್ಕೊಂಡು ಕುಡಿಯಕತ್ತೀನಿ. ಇವಾಗ ಒನ್ ವೀಕ್ ಆತ್ರಿ ಇವಾಗ ನಾನು ಕಂಟಿನ್ಯೂ ಈ ಥರ ಮಾಡ್ಕೊಂಡು ಕುಡಿಯಕತ್ತೀನಿ. ಸ್ವಲ್ಪ ಅವಾಯ್ಡ್ ಆಗಕತ್ತೈತೆ ನನಗೆ. ಬೆಳಗ್ಗೆ ಚಹಾ ಕುಡಿಯೋದು ಕಡಿಮೆ ಮಾಡೇನಿ, ಸಂಜೆ ಕುಡಿತೀನಿ. ಆದ್ರೆ ಕಂಪ್ಲೀಟಾಗಿ ಬಿಟ್ಟಿಲ್ಲ ನಾ ಚಹಾ ಕುಡಿಯೋದು. ಬೆಳಗ್ಗೆ ಮಾತ್ರ ಚಹಾ ಕುಡಿಯೋದು ಬಿಟ್ಟೇನಿ ಇವಾಗ. ಸಂಜೆ ಟೈಮು ಚಹಾ ಮಾಡ್ಕೊಂಡು ಕುಡಿತಿರ್ತೀನಿ. ಈ ಥರ ಸ್ಮೂತೀಸ ರೂಢಿ ಆಗಿಬಿಟ್ಟೈತಿ ಇವಾಗ. ಒನ್ ವೀಕದ ಕಂಟಿನ್ಯೂ ಮಾಡಕತ್ತೀನಲ್ಲ ಹುಡುಗರಿಗೆ ಅಂತಂದು ನಾನು ನಮ್ಮ ಮನೆಯವರು ಕೂಡ ಕುಡಿತೇವೆ. ಸ್ವಲ್ಪ ಜಾಸ್ತಿನ ಮಾಡಕತ್ತೀನಿ, ನಾಲ್ಕು ಜನಕ್ಕೆ ಆಗ್ತೈತಿ ಅಂದು. ಭಾಳ ಚೆನ್ನಾಗಾಗಿತ್ತು, ಹುಡುಗರೆಲ್ಲ ಇಷ್ಟಪಟ್ಟು ಕುಡಿದ್ರು. ಹಂಗೆ ಇವತ್ತು ನೀರು ದೋಸೆ ಮಾಡಿದ್ರಾಯ್ತು ಅಂತ ಎಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಸ್ವಲ್ಪ ಕೊಬ್ಬರಿ ಇತ್ತು, ಅದನ್ನೆಲ್ಲ ಕಟ್ ಮಾಡ್ಕೊಳಕತ್ತೀನಿ. ಹಿಂದಿನ ದಿನ ನೈಟ ನಾನು ಅಕ್ಕಿನ ನೆನೆಸಿಟ್ಟಿದ್ರಿ, ಅದನ್ನೇನು ರಾತ್ರಿನ ರುಬ್ಬೋದೇನೋ ಬೇಡ, ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಎದ್ದು ರುಬ್ಬಿ ಸಡನ್ನಾಗಿ ಮಾಡ್ಕೋಬೋದು ಇದನ್ನು ನೀರು ದೋಸೆ. ಏನು ಅದನ್ನು ನೆನೆಸೋದು ಆ ಥರ ಓವರ್ ನೈಟ್ ಆ ಥರ ಏನೂ ಇಲ್ಲ, ಇದು ಬೇಗನ ರೆಡಿ ಆಗಿಬಿಡ್ತೈತಿ. ಚೆನ್ನಾಗಿರ್ತೈತಿ ರೀ ನೀರು ದೋಸೆ. ಯಾವಾಗಲೂ ನಾವು ಮಸಾಲೆ ದೋಸೆ, ಬೇರೆ ಬೇರೆ ಸೆಟ್ ದೋಸೆ ಆ ಥರ ಎಲ್ಲ ಮಾಡ್ಕೊಂಡು ತಿಂತಿರ್ತಾವೆಲ್ಲ. ಕ್ಯಾರೆಟು ಅದನ್ನು ಹಾಕಿ ಮಾಡ್ತಿರ್ತೇನೆ ಒಂದೊಂದು ಸಲ ನಾನು. ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಜೀರಿಗೆ ಈ ಥರ ಎಲ್ಲ ಹಾಕಿ ದೋಸೆ ಮಾಡ್ತಿರ್ತೀನಿ. ಅದನ್ನು ಎಲ್ಲ ಥರನೂ ಒಂದು ಸಲ ಟ್ರೈ ಮಾಡಿದ್ರಾಯ್ತು ಅಂತ ಮಾಡ್ತಿರ್ತೀನಿ. ಈ ಥರ ಹುಡುಗರು ಇಷ್ಟಪಟ್ಟು ತಿಂತಾರೆ ಅಂತಂದು. ಇಲ್ಲಿ ನೋಡ್ಬೋದು, ಅಕ್ಕಿ ಏನು ನೆನೆಸಿಟ್ಟಿದ್ದೆ ಅದನ್ನು ಈ ಮಿಕ್ಸಿ ಜಾರಿಗೆ ಹಾಕ್ಕೊಳಕತ್ತೀನಿ. ಅದಾದಮೇಲೆ ಸ್ವಲ್ಪ ಕೊಬ್ಬರಿ ಎಲ್ಲ ಹೆಚ್ಚಿಟ್ಟಿದ್ನೆಲ್ಲ ಅದನ್ನೂ ಕೂಡ ಈ ಮಿಕ್ಸಿ ಜಾರಿಗೆ ಹಾಕ್ಕೊಳಕತ್ತೀನಿ. ಸ್ವಲ್ಪ ಚಟ್ನಿ ಮಾಡಿದ್ರಾಯ್ತು, ಕಾಯಿ ಚಟ್ನಿ ಮಾಡಿದ್ರಾಯ್ತು ಅಂತ ಸ್ವಲ್ಪ ಕೊಬ್ಬರಿ ಎತ್ತಿಕ್ಕೇನಿ. ಇನ್ನೊಂದು ಸ್ವಲ್ಪ ಕೊಬ್ಬರಿನ ಇದಕ್ಕೆ ಅಕ್ಕಿಗೆ ಹಾಕಿ ರುಬ್ಕೊಳಕತ್ತೀನಿ. ಇದನ್ನು ಫುಲ್ಲು ನುಣ್ಣಗೆ ರುಬ್ಕೋಬೇಕು ನೋಡ್ರಿ, ತರಿ ತರಿಯಾಗಿ ರುಬ್ಬಕ್ಕೆ ಹೋಗ್ಬೇಡ್ರಿ, ಫುಲ್ ಸಾಫ್ಟಾಗಿ ರುಬ್ಕೊಳ್ರಿ. ನೀಟಾಗಿ ಸಾಫ್ಟಾಗಿ ರುಬ್ಕೊಂಡ್ರೆ ನಿಮಗೆ ದೋಸೆ ನೀರು ದೋಸೆ ಹಾಕಕ್ಕೆ ಚೆನ್ನಾಗಿ ಬರ್ತೈತಿ. ಹಾಗಾಗಿ ಇಲ್ಲಿ ನೋಡ್ಬೋದು ನಾನು ಈ ಥರ ನೀಟಾಗಿ ರುಬ್ಕೊಂಡೇನಿ. ರುಬ್ಬಿದಾದ್ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ರೀ. ಇದಕ್ಕೆ ಅಡುಗೆ ಸೋಡಾ ಅದು ಏನು ಹಾಕೋದು ಬ್ಯಾಡ್ರಿ. ಇವಾಗೆಲ್ಲ ಮಸಾಲೆ ದೋಸೆಗೆಲ್ಲ ಹಾಕ್ತಿರ್ತಾವೆಲ್ಲ ಸಕ್ಕರೆ ಸೋಡಾ ಆ ಥರ ಎಲ್ಲ ಏನು ಹಾಕೋದು ಬೇಡ. ಬರೀ ಒಂದು ಉಪ್ಪೊಂದು ಹಾಕಿ ನೀರು ಎಷ್ಟು ಬೇಕಷ್ಟು ನೀರು ಹಾಕಿ ಮಿಕ್ಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಬಿಡ್ರಿ.
ನಾವು ಕಾಯಿ ಚಟ್ನಿ ಅದನ್ನು ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇದು ನೆಂದಿರ್ತೈತಿ, ಅಷ್ಟೇ ಸಾಕು ಟೈಮ್. ಸ್ವಲ್ಪ ಇದು ನೀರು ದೋಸೆ ಅಲ್ರಿ, ಹಾಗಾಗಿ ನೀರು ಜಾಸ್ತಿನ ಹಾಕ್ಕೋಬೇಕು ನೋಡ್ರಿ. ಈ ಹಿಟ್ಟಿಗೆ ಗಟ್ಟಿಯಾಗಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ತೆಳುವಾಗಿ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ರಿ. ಇಲ್ಲಿ ನೋಡ್ಬೋದು ನಾನು ಎಷ್ಟು ತೆಳ್ಳಗೆ ಮಿಕ್ಸ್ ಮಾಡ್ಕೊಂಡೇನಿ ಈ ಹಿಟ್ಟನ್ನ ಅಂತಂದು. ಅದಾದಮೇಲೆ ಚಟ್ನಿ ಕೂಡ ಮಾಡ್ಕೊಂಬಿಟ್ರಾಯ್ತು ಇವಾಗಲೇ ಅಂತಂದು ಮಾಡ್ಕೊಳಕತ್ತೀನಿ. ಇನ್ನು ಪೂಜೆ ಏನೋ ಮಾಡಿದ್ರಲ್ರಿ, ನಾನು ಮನೆ ಎಲ್ಲ ಕ್ಲೀನ್ ಮಾಡಿಟ್ಟು ಈ ಕಡೆ ಅಡುಗೆದ್ದು ಒಂದು ತಿಂಡಿಗೆಲ್ಲ ರೆಡಿ ಮಾಡಿಟ್ಬಿಡೋಣ, ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಎಲ್ಲರೂ ಕುತ್ಕೊಂಡು ತಿಂಡಿ ಮಾಡಿದ್ರಾಯ್ತು ಅಂತಂದು ಈಗ ರುಬ್ಬೋದೆಲ್ಲ ಇತ್ತಲ್ರಿ, ಹಾಗಾಗಿ ಅಕ್ಕಿ ಎಲ್ಲ ರುಬ್ಬಿಟ್ಟು ಚಟ್ನಿ ಎಲ್ಲ ಮಾಡಿಟ್ಟು ಅದಾದಮೇಲೆ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿದ್ರಾಯ್ತು. ನಾ ಆಮೇಲೆ ದೋಸೆ ಹಾಕಿಕೊಟ್ರೆ ಹುಡುಗರೆಲ್ಲ ತಿಂತಾರೆ ಅಂತಂದು. ಈಗಾಗಲೇ ಅವರು ಸ್ಮೂತಿ ಎಲ್ಲ ಕುಡ್ದಾರಲ್ರಿ, ಹೊಟ್ಟೆ ಹಸುವಾಗಿರಲ್ಲ ಅವ್ರಿಗೆ, ಹಾಗಾಗಿ ಸ್ವಲ್ಪ ಹೊತ್ತು ಬಿಟ್ಟು ತಿಂಡಿ ಮಾಡಿದ್ರಾಯ್ತು. ಮೊದಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಿಡೋಣ ಅಂತಂದು ಇಲ್ಲೆಲ್ಲ ತಿಂಡಿಗೆ ಮೊದಲು ರೆಡಿ ಮಾಡಿ ಇಡಕತ್ತೀನಿ. ಒಂದು ಮುಕ್ಕಾಲು ಪರ್ಸೆಂಟ್ ಎಲ್ಲ ಈ ಥರ ಚಟ್ನಿ ರುಬ್ಬೋದು ಎಲ್ಲ ರೆಡಿ ಮಾಡಿ ಇಟ್ಬಿಟ್ರಪ್ಪ ಅಂದ್ರೆ ಆಮೇಲೆ ಬಂದು ಬೇಗ ಬೇಗ ದೋಸೆ ಹಾಕ್ಕೊಟ್ಬಿಟ್ರೆ ತಿಂತಾರ ಅಂತಂದು ಇಲ್ಲಿ ಸ್ವಲ್ಪ ಚಟ್ನಿಗೆ ಒಗ್ಗರಣೆ ಕೂಡ ಮಾಡ್ಕೊಳಕತ್ತೀನಿ. ನಿಮಗೆ ಕಾಯಿ ಚಟ್ನಿ ಯಾವ ಥರ ನಾ ಮಾಡ್ತೇನೆ ಅಂತ ಆಲ್ಮೋಸ್ಟ್ ಭಾಳ ವಿಡಿಯೋದಾಗ ತೋರಿಸ್ ತೋರಿಸೇನಿ ನಾನು, ಹಾಗಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳಿಲ್ಲ. ಒಗ್ಗರಣೆಗೆ ನಾನು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡಿಕೊಂಡು ಅದು ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಬಿದ್ದು ಇರ್ತೈತಲ್ರಿ ಚಟ್ನಿ, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ರಿ. ಬಿಸಿ ಇರ್ತನ ಮಿಕ್ಸ್ ಮಾಡಿದ್ರಪ್ಪ ಅಂದ್ರೆ ಅಷ್ಟು ಚೆನ್ನಾಗಿರಲ್ರಿ. ಹಾಗಾಗಿ ಸ್ವಲ್ಪ ಅದು ಎಲ್ಲ ಆರ್ಬೇಕದು, ಎಲ್ಲ ಪಾತ್ರೆ ಎಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಈ ಚಟ್ನಿ ರುಬ್ಬಿಟ್ಟಿರ್ತೀರಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಇದನ್ನೆಲ್ಲ ಈ ಥರ ರೆಡಿ ಮಾಡಿಟ್ಟು ಆಮೇಲೆ ನಾನು ಸ್ನಾನ ಮಾಡೋಕ್ಕೆ ಹೋದೆ, ಮನೆಯೆಲ್ಲ ಕ್ಲೀನ್ ಮಾಡಿ. ಈ ರೀತಿ ನಾವು ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮಾಡ್ಕೋಬೇಕು ಪಟ ಪಟ ಅಂತ ಅಂದ್ರೆ ಹಿಂದಿನ ದಿನನ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿರ್ಬೇಕು ನೋಡ್ರಿ ಮೈಂಡ್ ಒಳಗೆ. ಇದಾದ್ಮೇಲೆ ಇದನ್ನು ಮಾಡಬೇಕು, ಇದಾದ್ಮೇಲೆ ಇದನ್ನು ಮಾಡಬೇಕು ಅಂತ ನಾವು ಮೈಂಡ್ ಒಳಗೆ ಪ್ರಿಪೇರ್ ಆಗಿದ್ರಪ್ಪ ಅಂದ್ರೆ ಬೆಳಗ್ಗೆ ಎದ್ದು ಪಟ ಪಟ ಮಾಡ್ಕೊತ ಹೋಗ್ತೇವೆ ಕೆಲಸನ. ಇಲ್ಲಾಂದ್ರೆ ನೆಗ್ಲೆಕ್ಟ್ ಮಾಡ್ತಿರ್ತೇವೆ, ಇದನ್ನು ಮಾಡೋದ ಅದನ್ನು ಮಾಡೋದ, ನೆಟ್ಟಗೆ ನಮಗೆ ತಿಂಡಿ ಮಾಡೋದು ಯಾವುದು ಅಂತ ಅನ್ನೋದ ಗೊತ್ತಿಲ್ಲ ಅಂದ್ರೆ ಬೆಳಗ್ಗೆ ಎದ್ದು ಅದನ್ನು ಯೋಚನೆ ಮಾಡ್ಕೊತನ ಟೈಮ್ ಪಾಸ್ ಮಾಡಿಬಿಡ್ತೇವೆ. ಹಾಗಾಗಿ ನಾನು ಆಲ್ಮೋಸ್ಟ್ ಹಿಂದಿನ ದಿನನ ಯೋಚನೆ ಮಾಡ್ತೇನೆ ನಾನು ಬೆಳಗ್ಗೆ ಯಾವ ತಿಂಡಿ ಮಾಡೋದು ಅಂತಂದು. ಆ ರೀತಿ ರೆಡಿ ಎಲ್ಲ ಮೈಂಡ್ ಒಳಗೆ ಪ್ರಿಪೇರ್ ಆಗಿರ್ತಾನೆಲ್ಲ, ಬೆಳಗ್ಗೆ ಎದ್ದು ಅದೇ ಥರ ಬೇಗ ಬೇಗ ಮಾಡ್ಕೊಂಡ್ಬಿಡ್ತೇನೆ ನಾನು. ಇದು ಏನು ನಾನು ಹೇಳಕತ್ತೀನಿ, ಗೃಹಿಣಿಯರಿಗೆ ಭಾಳ ಹೆಲ್ಪ್ ಆಕೈತೆ ನೋಡ್ರಿ. ಏನೇ ಆಗಲಿ ಪ್ರೀ ಪ್ರಿಪ್ರೇಷನ್ ಕೆಲಸದಲ್ಲಿ ಮಾಡಿ ಇಟ್ಕೊಂಡ್ರಪ್ಪ ಅಂದ್ರೆ ನಾವು ಯಾವುದೇ ಕೆಲಸ ಮಾಡಲಿ, ಅಡುಗೆ ಕೆಲಸ ಆಗಲಿ, ಮನೆ ಕೆಲಸ ಆಗಲಿ, ಯಾವುದೇ ಒಂದು ಕೆಲಸ ಆಗಲಿ, ನಾವು ಮುಂಚೆನ ಅದ್ರ ಬಗ್ಗೆ ಒಂದು ಸ್ವಲ್ಪ ಪ್ಲ್ಯಾನಿಂಗ್ ಅನ್ನೋದು ಮಾಡಿ ಇಟ್ಕೊಂಡ್ರಪ್ಪ ಅಂದ್ರೆ ಬೆಳಗ್ಗೆ ಎದ್ದು ಆರಾಮಾಗಿ ಆ ಕೆಲಸನ ಮಾಡಿ ಮುಗಿಸ್ಬೋದು. ನಾವೇನೂ ಪ್ಲ್ಯಾನ್ ಮಾಡಿಲ್ಲ ಅಂದ್ರೆ ಅದು ನಮಗೆ ಕಷ್ಟ ಆಗ್ತೈತಿ. ಹಾಗಾಗಿ ಎಲ್ಲರೂ ಮುಂಚೆನ ಎಲ್ಲ ಪ್ಲ್ಯಾನಿಂಗ್ ಮಾಡಿಕೊಂಡು ನೀವು ಕೆಲಸ ಮಾಡಿರಿ, ಬೇಗ ಬೇಗ ಕೆಲಸ ಮಾಡ್ಕೊಂಡ್ಬಿಡ್ತೀರಿ.
ಬೇಗ ಬೇಗ ಪೂಜೆ ಎಲ್ಲ ಮುಗಿಸಿದ್ದಾದ್ಮೇಲೆ ಇಲ್ಲಿ ಹುಡುಗರಿಗೆ ದೋಸೆ ಹಾಕಿ ಕೊಡಕತ್ತೇನೆ. ನೋಡ್ಬೋದು ಇಲ್ಲಿ ಹಂಚು ನೀಟಾಗಿ ಸ್ವಲ್ಪ ಕಾದಾದ್ಮೇಲೆ ಈ ರೀತಿ ಉಳ್ಳಾಗಡ್ಡಿನ ಕಟ್ ಮಾಡಿಕೊಂಡು ಆಯಿಲ್ ಒಳಗೆ ಎದ್ದಿ ಈ ಥರ ಸ್ಪ್ರೆಡ್ ಮಾಡ್ಕೊಳಕತ್ತೀನಿ. ಈ ಥರ ಮಾಡಿದ್ರೆ ದೋಸೆ ಒಂಚೂರು ಅಂಟಂಗಿಲ್ಲ ನೋಡ್ರಿ. ಯಾಕಂದ್ರೆ ಇದು ನೀರು ದೋಸೆ ಅಲ್ರಿ, ತೆಳುವಾಗಿ ಹಾಕಿರ್ತವೆ. ಸ್ವಲ್ಪ ಇದಕ್ಕೆ ಹಂಚಿಗೆಲ್ಲ ಅಂಟುತ್ತಿರ್ತೈತಿ, ಕಚ್ಕೊಳ್ತಿರ್ತೈತಿ, ಆ ಥರ ಎಲ್ಲ ಆಗ್ತಿರ್ತೈತಿ. ಆ ಥರ ಆಗಬಾರ್ದು ಅಂದ್ರೆ ಈ ರೀತಿ ಉಳ್ಳಾಗಡ್ಡಿನ ಕಟ್ ಮಾಡಿ ಎಣ್ಣೆ ಒಳಗೆ ಎದ್ದಿ ಈ ಥರ ಸ್ಪ್ರೆಡ್ ಮಾಡಿರಿ, ಭಾಳ ಚೆನ್ನಾಗಿ ದೋಸೆ ಎದ್ದೇಳ್ತವು, ಒಂದು ಸ್ವಲ್ಪ ಕೂಡ ಕಚ್ಕೊಳಂಗಿಲ್ಲ. ನಾನು ಈ ಥರ ನೀರು ದೋಸೆ ಮಾಡಿದಾಗೆಲ್ಲ ಈ ಥರ ಉಳ್ಳಾಗಡ್ಡಿನ ಈ ಥರ ಕಟ್ ಮಾಡಿ ಮಾಡ್ತಿರ್ತೀನಿ, ಭಾಳ ಚೆನ್ನಾಗಿ ದೋಸೆಗಳು ಎದ್ದೇಳ್ತವು. ಹಾಗಾಗಿ ನಿಮಗೂ ಕೂಡ ಹೇಳಕತ್ತೀನಿ, ಮಾಡಿ ನೋಡ್ರಿ ಒಂದ್ಸಲ. ಏನು ಯಾವಾಗೂ ದೋಸೆ ಅಂಟ್ತಾ ಅದವು, ಹಾಳಾಗ್ತಾ ಅದವು ಅಂತಂದು ಅಂತಿರ್ತಿರಲ್ಲ, ಅಂಥವರೆಲ್ಲ ಒಂದ್ಸಲ ಟ್ರೈ ಮಾಡಿರಿ, ಖಂಡಿತ ಇದು ಹೆಲ್ಪ್ ಆಗ್ತೈತಿ. ಇಲ್ಲಿ ಒಂದನೇ ದೋಸೆ ಸ್ವಲ್ಪ ಹಾಳಾತ್ರಿ, ದಪ್ಪಗೆ ಹಾಕಿಬಿಟ್ಟೆ. ಅದು ಜಾಸ್ತಿ ಹಾಕಂಗಿಲ್ಲಲ್ಲ, ಯಾವಾಗಾದರೂ ಒಂದೊಂದು ಸಲ ಮಾಡ್ತಿರ್ತೀನಿ. ನಾವು ಪದೇ ಪದೇ ಮಾಡಿದ್ರೆ ಅದು ಪ್ರಾಕ್ಟೀಸ್ ಇರ್ತೈತಿ. ನಾನು ಇದನ್ನು ಮಾಡೋದು ಹದಿನೈದು ದಿನಕ್ಕೆ ಒಂದು ಸಲ ಕಾಣ್ತೈತಿ, ನಾನು ಪದೇ ಪದೇ ಮಾಡೋಕ್ಕೆ ಹೋಗಲ್ಲ. ಹಾಗಾಗಿ ಒಂದನೇ ದೋಸೆ ಹಾಳಾಗಿಬಿಡ್ತು. ನೆಕ್ಸ್ಟ್ ದೋಸೆಯಿಂದ ಕರೆಕ್ಟಾಗಿ ಹಾಕಿದೆ ನಾನು, ಗೊತ್ತಾಯಿತು. ಅದಕ್ಕೆ ಸ್ವಲ್ಪ ಕೈ ಕುಂದ್ರ ಮಟ್ಟ ಹಂಗಾರಿ ಅದು. ನಾನು ಏನೇ ಮಾಡಲಿ, ಇದು ಮೊದಲನೇ ರೊಟ್ಟಿ ಆಗಲಿ ಮೊದಲನೇ ದೋಸೆ ಆಗಲಿ, ಮಸಾಲೆ ದೋಸೆ ಮಾಡ್ತಿರ್ತಾನೆ ಎಲ್ಲ, ಆ ದೋಸೆನೂ ಹಾಳು ಮಾಡ್ತಿರ್ತೀನಿ, ಈ ನೀರು ದೋಸೆನೂ ಹಂಗೆ ಹಾಳು ಮಾಡ್ತೀನಿ. ಅದೇನೈತಿ ನಾ ಫಸ್ಟಿಗೆ ಹಾಕೋ ಮುಂದೆ ಸ್ವಲ್ಪ ಇದನ್ನು ಗಡಿ ಬಿಡಿ ಮಾಡ್ಕೊಂಡು ಹೆಂಗೆ ಬೇಕು ಹಂಗೆ ಹಾಕಿಬಿಡ್ತಾನೆ. ಅದಾದಮೇಲೆ ನೆಕ್ಸ್ಟ್ ದೋಸೆಯಿಂದ ಕರೆಕ್ಟಾಗಿ ಪರ್ಫೆಕ್ಟಾಗಿ ಹಾಕ್ತಾನೆ. ನೀವು ಕೂಡ ಹಿಂಗೆ ಮಾಡ್ತೀರೇನ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ ನೋಡೋಣ, ಎಷ್ಟು ಜನ ನಂತರ ಒಂದನೇ ದೋಸೆ ಆಗಲಿ ಒಂದನೇ ರೊಟ್ಟಿ ಆಗಲಿ ಹಾಳು ಮಾಡ್ತೀರಿ ಅಂತಂದು. ನಾನಂತೂ ಯಾವಾಗಲೂ ರೊಟ್ಟಿ ಮಾಡೋ ಮುಂದೂ ಹಂಗೆ ಮಾಡ್ತೀನಿ, ಒಂದನೇ ರೊಟ್ಟಿ ಸರಿಯಾಗಿ ಬರಂಗ ಇಲ್ಲರಿ, ಎರಡನೇ ರೊಟ್ಟಿ ಇದ್ದ ಕರೆಕ್ಟಾಗಿ ಬೇಯಿಸ್ತೀನಿ. ದೋಸೆನೂ ಅಷ್ಟೇ, ಒಂದನೇ ದೋಸೆ ಸರಿಯಾಗಿ ಎದ್ದೊಳಂಗ ಇಲ್ಲ, ಆಮೇಲಿದ್ದ ಚೆನ್ನಾಗಿ ಬರ್ತಿರ್ತವೆ. ಇವಾಗಲೂ ಕೂಡ ಇದು ನೀರು ದೋಸೆನ ಹಂಗಾಯ್ತು, ಫಸ್ಟ್ನೇ ದೋಸೆ ಸರಿಯಾಗಿ ಬರಲಿಲ್ಲ. ಇವಾಗ ನೋಡ್ಬೋದು ಎರಡನೇ ದೋಸೆ ಹಾಕಾಕತ್ತೀನಿ, ಇವಾಗ ಚೆನ್ನಾಗಿ ದೋಸೆ ಹಾಕಿದೆ, ಕರೆಕ್ಟಾಗಿ ಆಯಿತು ಈ ದೋಸೆ ಮಾತ್ರ. ಇನ್ನು ಉಳ್ಕಿದ್ದೆಲ್ಲ ದೋಸೆನೂ ಕೂಡ ಚೆನ್ನಾಗಿ ಬಂದವು ರೀ, ನೀಟಾಗಿ ಎದ್ದು ಏನೂ ಕೂಡ ಕಚ್ಕೊಳ್ಳೋದಾಗಲಿ ಆ ಥರ ಏನೂ ಆಗಲಿಲ್ಲ. ಈ ಉಳ್ಳಾಗಡ್ಡಿನ ಈ ಥರ ಕಟ್ ಮಾಡಿ ಈ ಥರ ಎಣ್ಣೆ ಹಾಕಿ ಸ್ಪ್ರೆಡ್ ಮಾಡೋದ್ರಿಂದ ಭಾಳ ಹೆಲ್ಪ್ ಆಕತ್ ನೋಡ್ರಿ. ಹಂಚು ಎದ್ದಳಂಗಿಲ್ಲ ಹಂಗೆ ಅಂತ ಅಂತಿರ್ತಾರಲ್ಲ, ಈ ಥರ ಮಾಡಿ ನೋಡ್ರಿ, ಖಂಡಿತ ಹೆಲ್ಪ್ ಆಗ್ತೈತಿ ನಿಮಗೂ ಕೂಡ. ನಾನು ಕೂಡ ಬೇಗ ಬೇಗ ದೋಸೆ ಹಾಕ್ಕೊಟ್ಟೆ, ಟೈಮ್ ಆಲ್ರೆಡಿ ಆಗಿತ್ತು, ಯಾಕಂದ್ರೆ ಪೂಜೆ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಟೈಮ್ ಆಗಿಬಿಡ್ತು. ಬೇಗ ಬೇಗ ಹುಡುಗರಿಗೆಲ್ಲ ದೋಸೆ ಹಾಕ್ಕೊಟ್ಟೆ. ಸ್ವಲ್ಪ ನಿಧಾನ ರೀ ಇದು ಅಂತೂ, ನೀರು ದೋಸೆ ಮಾಡೋದು. ಮಸಾಲೆ ದೋಸೆ ಅಂದ್ರೆ ಬೇಗ ಬೇಗ ಮಾಡಿಬಿಡ್ಬೋದು, ಇದು ನೀರು ದೋಸೆ ಸ್ವಲ್ಪ ನಿಧಾನನ ಆಗ್ತೈತಿ ಮಾಡೋದು. ಹಾಗಾಗಿ ಹುಡುಗರಿಗೆಲ್ಲ ಹಾಕಿಕೊಟ್ಟು ನಾನು ದೋಸೆ ಎಲ್ಲ ತಿಂದು ಅದಾದಮೇಲೆ ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆದ್ವಿ. ನನ್ನ ಚಿಕ್ಕ ಮಗಳಿಗಂತೂ ಈ ಥರ ಎಲ್ಲಾದರೂ ಹೊರಗಡೆ ಹೋಗ್ತವೆ ಅಂತಂದ್ರೆ ಖುಷಿ ಅಂದ್ರೆ ಖುಷಿ ನೋಡ್ರಿ. ಅವಳಿಗೆ ಫ್ರಾಕ್ ಏನಾದರೂ ಹಾಕ್ಬಿಟ್ರಪ್ಪ ಅಂದ್ರೆ ಹೊಸ ಫ್ರಾಕು ಏನು ಇಡೀ ದಿನ ಬರೀ ಆ ಫ್ರಾಕ್ನ್ಯಾಗ ಕುಣ್ದಾಡ್ಬಿಡ್ತಾಳೆ, ಆ ಥರ ಖುಷಿ ಪಡ್ತಾಳೆ ಹೊರಗಡೆ ಹೋಗೋದು ಹೊರಗಡೆ ಹೋಗೋದು ಅಂತಂದು. ಇವತ್ತು ಕೂಡ ಫಸ್ಟ್ ಅಕ್ಕಿಗೆ ರೆಡಿ ಮಾಡಿದ್ವಿ. ಹಾಗಾಗಿ ಬಹಳ ಅಂದ್ರೆ ಬಹಳ ಖುಷಿಯಿಂದ ಹಾರಾಡಕತ್ತಿದ್ಲು. ನಾನು ಹೊರಗಡೆ ಹೊಕ್ಕನಿ ಹೊರಗಡೆ ಹೊಕ್ಕನಿ ನಿಮ್ಮ ಬಿಟ್ಟು ಹೊಕ್ಕನಿ ಅಂತಂದು ಇಲ್ಲಿ ನಮ್ಮ ಮನೆಯವ್ರಿಗೂ ಕೂಡ ಹಾಕ್ಕೊಡಕತ್ತಿದ್ದೆ. ನೋಡ್ಬೋದು ಅವ್ರಿಗೆ ಆವಾಗಲೇ ಸ್ಮೂತಿ ಏನೂ ತಿಂದಿರಲಿಲ್ಲ, ಅವರು ಕುಡ್ದಿರಲಿಲ್ಲ. ಹಾಗಾಗಿ ದೋಸೆ ಚಟ್ನಿ ಅದು banana smoothie ಮಾಡಿದ್ನಲ್ರಿ, ಅದನ್ನು ಹಾಕ್ಕೊಟ್ಟೆ, ಅವರು ಕೂಡ ತಿಂದರು. ಮೆಮರಿ ಏನು ಕೆಲಸ ಮಾಡೈತಿ? ಬಟ್ಟೆ ಮಡ್ಸಕತ್ತಿ? ಮತ್ತೇನು ಮಾಡತ್ತಿ? ಹಾಂ, ಬಟ್ಟೆ ಮಡ್ಚಿ ಕೊಡಕತ್ತಿ ಅಕ್ಕಗ? ಹಾಂ, ನೀನು ಮಡ್ಸಕತ್ತಿ? ಅಕ್ಕ ಕೊಡ್ತಿ? ಅಯ್ಯೋ ಅಯ್ಯೋ, ಬಿಳಿಸಿದೆ. ಇದನ್ನು ಕೊಡು, ಅದನ್ನು ಕೊಡು, ಸಣ್ಣದು. ಹಾಂ ಹಾಂ, ಅದನ್ನು ಕೊಡು, ಅದು ಬೇಡ ಅದು. ಹ್ಞೂ, ಎಲ್ಲಿಗೆ ಹೋಗಕ್ಕೆ ರೆಡಿಯಾಗಿ? ಹಾಂ ಗೊಂಬೆ, ಎಲ್ಲಿಗೆ ಹೋಗಕ್ಕೆ ರೆಡಿಯಾಗಿ? ಜಿ ಹೊಕ್ಕಿ. ಜಿ ಅಂದ್ರೆ ಎಲ್ಲಿಗೆ ಹೊಂಟಿ? ಗಣಪತಿ ನೋಡಕ್ಕೆ ಹೊಂಟಿ? ಹೇಳು ಬಾಯಿಲಿ ಗೊಂಬೆ, ಗಣಪತಿ ನೋಡಕ್ಕೆ ಹೊಂಟಿ? ಹಾಂ, ಯಾರ್ಯಾರು ಹೊಂಟಿರಿ? ನೀನು ಅಕ್ಕ ಗಣಪತಿ ನೋಡಕ್ಕ? ಹಾಂ, ಕೊಡ್ಬೇಕಪ್ಪ, ನೀನು ತಾಮಂದು ಒಸಿತೀಯಲ್ಲ, ಒಸಿದೆ. ಅಲ್ಲಿ ಗಣಪತಿ ಎಷ್ಟು ದೊಡ್ಡದೈತಿ? ಹಾಂ, ದೊಡ್ಡದೈತಿ, ದೊಡ್ಡದೈತಿ. ಎಷ್ಟು ದೊಡ್ಡ? ಯಾಕ ಲಿಫ್ಟಿಗೆ ಹಚ್ಕೊಂಡಿಯಲ್ಲ ಯಾಕ? ಹೌದಾ, ಲಿಫ್ಟಿಗೆ ಹಚ್ಕೊಂಡಿ ಅದಕ್ಕೆ. ಎಲ್ಲೇ ತೋರ್ಸು ಒಂಚೂರು. ಇವಾಗ ನಾವೆಲ್ಲರೂ ರೆಡಿಯಾಗಿ ಹೊಂಟವಿ. ನಮ್ಮ area ದಾಗ ದೊಡ್ಡ ಗಣಪತಿನ ಇಟ್ಟಾರ್ರಿ, ಹಾಗಾಗಿ ನೋಡಿ ಬಂದ್ರಾಯ್ತು, ಪೂಜೆ ಕೂಡ ಮಾಡಿಸ್ಕೊಂಡು ಬಂದ್ರಾಯ್ತು ಅಂದ್ಕೊಂಡು ಹೊರಟ್ವಿ. ನಮ್ಮ ಜೊತೆಗೆ ನಮ್ಮ ಅತ್ತಿ ಮಗಳು ಬಂದಾಳ, ಆಕಿ ಮಕ್ಕಳು ಕೂಡ ಬಂದಾರ. ಅವಷ್ಟರು ಒಟ್ಟಿಗೆ ಹೊಂಟವಿ. ಇವಾಗ ಹೋಗಿ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಲ್ಲಿ ಪ್ರಸಾದ ಕೂಡ ಇಟ್ಟಿದ್ರು ಇವತ್ತು. ಹಾಗಾಗಿ ಊಟ ಕೂಡ ಮುಗಿಸ್ಕೊಂಡು ಬಂದ್ವಿ ನಾವು. ಗಣಪತಿ ಅಂತೂ ನೋಡಕ್ಕೆ ಬಹಳ ಅಂದ್ರೆ ಬಹಳ ಚೆನ್ನಾಗತ್ರಿ. ಯಾ ಹೋದ ವರ್ಷ ಎಲ್ಲ ಕಂಪೇರ್ ಮಾಡಿದ್ರೆ ಈ ವರ್ಷ ದೊಡ್ಡ ಗಣಪತಿನ ತೊಗೊಂಡು ಬಂದಿದ್ರು. ಮತ್ತೆ ಭಾಳ ಅಂದ್ರೆ ಭಾಳ ಚೆನ್ನಾಗಿತ್ತು. ನೀವು ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಕತ್ತೈತಿ ಗಣಪತಿ ಅಂತಂದು. ಆ ಗಣಪತಿ ದರ್ಶನ ಕೂಡ ಮುಗಿಸ್ಕೊಂಡು ಅಲ್ಲಿ ಪ್ರಸಾದ ಕೂಡ ತಗೊಂಡು ಎಲ್ಲರೂ ಕೂಡ ಊಟ ಮಾಡಿ ಅದಾದಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಒಂದು ಐದು ನಿಮಿಷ ಕೂತ್ಕೊಂಡು ಆಮೇಲೆ ಮನೆ ಕಡೆ ಬಂದ್ವಿ ನಾವು ಕೂಡ. ಇವತ್ತಿನ ವಿಡಿಯೋ ಇಷ್ಟ, ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗೈತಿ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಕೂಡ ಮಾಡಿರಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೂಡ ಮಾಡಿರಿ ಈ ವಿಡಿಯೋಕ್ಕೆ. ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗೈತಿ ಅಂತಂದು ಅನ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ ಅಂತ ಹೇಳ್ತಾ ನಮಸ್ಕಾರ ಎಲ್ರಿಗೂ.